That is what DK Shivakumar said it, and I am also said the same. See, there is no vacancy. Is there any vacancy of Chief Ministership? I'm <laughs> very much here before you. I am the Chief Minister of Karnataka.
Sir, ಈಗ ರಾಹುಲ್ ಗಾಂಧಿ ಅವರು OBC ಬಗ್ಗೆ ಹೆಚ್ಚು ಹೋರಾಟವನ್ನ ಮಾಡ್ತಿದ್ದಾರೆ. ಈಗ ಕಾಂಗ್ರೆಸ್ ಆಡಳಿತದಲ್ಲಿರುವ ರಾಜ್ಯಗಳ ಪೈಕಿ ನೋಡೋದಾದ್ರೆ OBC CM ಇರೋದು ನೀವು ಒಬ್ಬರೇ. ಈ ಹಂತದಲ್ಲಿ ಈ ಚರ್ಚೆಗಳು ಸೂಕ್ತ ಅಲ್ಲ ಅನ್ನುವಂಥದ್ದು ನಿಮ್ದು ಅಭಿಪ್ರಾಯ?
ಇಲ್ಲಿ
ಈಗ 3 ರಾಜ್ಯಗಳಲ್ಲಿ ಕಾಂಗ್ರೆಸ್ ಆಡಳಿತದಲ್ಲಿದೆ.
ನೋಡಪ್ಪ, ಹೈಕಮಾಂಡ್ನಲ್ಲಿ ಇದೆ ಚರ್ಚೆ. ಅದು ಹೈಕಮಾಂಡ್ನಲ್ಲಿ ಇದೆಯೇನ್ರಿ ಚರ್ಚೆ?
ಅಲ್ಲ,
ಯಾರೋ ಒಬ್ರು ಇಬ್ರು ಹೇಳ್ಬಿಟ್ರೆ ಅದು ಹೈಕಮಾಂಡ್ ಚರ್ಚೆ ಅಲ್ಲ. 12. Okay, thank you.
Sir, ಒಂದೇ ಒಂದು ಲಾಸ್ಟ್ ಕ್ವಶನ್ ಸರ್. ಮೂಡಾ ವಿಚಾರದಲ್ಲಿ ಸರ್, ಹೈಕೋರ್ಟು ನೋಟಿಸ್ ಕೊಡೋದಕ್ಕೆ ಆದೇಶ ಮಾಡಿದೆ ಸರ್. ನಿಮ್ಮ ಪತ್ನಿಯವ್ರಿಗೆ ನೋಟಿಸ್ ಕೊಡೋದಕ್ಕೆ ಹೈಕೋರ್ಟ್ ಆದೇಶ ಮಾಡಿದೆ ಸರ್.
ಯಾರಿಗೆ?
ಸರ್, ಅದೇ ಮೂಡ ವಿಚಾರದಲ್ಲಿ ಸರ್.
ಏನು ಹೈಕೋರ್ಟಿನಿ?
ಮೂಡ ವಿಚಾರದಲ್ಲಿ ನೋಟಿಸ್ ಕೊಡೋದಕ್ಕೆ ಆದೇಶ ಮಾಡಿದೆ ಸರ್. ತನಿಖೆಗೆ ನೋಟಿಸ್ ಕೊಡೋದಕ್ಕೆ ನಿಮ್ಮ ಮೇಡಮ್.
ಯಾರಿಗೆ? ಮೂಡ ವಿಚಾರದಲ್ಲಿ ನನಗೆ ಗೊತ್ತಿಲ್ಲ, ನಾನು ತಿಳ್ಕೊತೀನಿ. ಯಾವತ್ತು ಇವತ್ತಿತ್ತ ಕೇಸು?
ಹಾಂ ಸರ್, ಎಷ್ಟು ಸರ್ ಈಗ ಸರ್?
ಹಾಂ,
ಇವತ್ತು.
ಗೊತ್ತಿಲ್ಲ, ನಾನು ಕೇಳ್ತೀನಿ. ನಾನು
ಸರ್, ಕೇಳ್ತೀನಿ ಕೇಳ್ತೀನಿ.
ಗೊತ್ತಿಲ್ಲ, ನಾನು ಕೇಳ್ತೀನಿ. ಪೊನ್ನಣ್ಣ ತಗೋ, ನಂಗೆ ಗೊತ್ತಿಲ್ಲ.
ಸರ್, DCM ಅವರು ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂತ ನಿರೀಕ್ಷೆಯಲ್ಲಿದ್ದಾರೆ. ಈಗ ಅನಿವಾರ್ಯವಾಗಿ ಅವರು.
ನಥಿಂಗ್ ರಾಂಗ್. ಅವ್ರು ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಇಟ್ಕೊಂಡಿದ್ರೆ ನಥಿಂಗ್ ರಾಂಗ್. ಅಥವಾ ಇನ್ನೊಬ್ಬ MLA ಮುಖ್ಯಮಂತ್ರಿ ಆಗಬೇಕು ಅಂತ ಅಂದ್ಕೊಂಡಿದ್ರೆ nothing wrong.
Thank you sir, thank you very much.
Okay.